ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳಿದೆ. ಅದರಲ್ಲಿ ಪ್ರತಿಯೊಂದು ಕಾಯಿಲೆಗೂ ಒಂದೊಂದು ಗಿಡದಲ್ಲಿ ಔಷಧಿ ಆಗಿದೆ. ಅದನ್ನು ಉಪಯೋಗಿಸ್ಬೇಕು ನಾವು. ತಿಳಿದವರು, ವಿಜ್ಞಾನಿಗಳು ಇವರೆಲ್ಲ ಹೇಳ್ಕೊಟ್ಟವ್ರು ನಮಗೆ, ಗ್ರಂಥಗಳಲ್ಲಿದೆ. ಮತ್ತು ಋಷಿಮುನಿಗಳು ಅವರೆಲ್ಲ ಉಪಯೋಗಿಸಿ ಈ ಪ್ರಯೋಗವನ್ನು ಮಾಡಿ ನಮ್ಗೆ ಬಿಟ್ಟುಕೊಟ್ಟವ್ರೆ. ಇದು ನಾವು ಈ ಆಸ್ಪತ್ರೆ ಆ ಕಡೆ ಈ ಕಡೆ ಹೋಗೋ ಬದಲು ಇಂತಹ ಒಂದು ಗಿಡ ಮರಗಳಿಂದ ನಾವು ಎಂಥ ಎಂಥ ಕಾಯಿಲೆಗಳಿದ್ದರೂ ಸಹ ಅದನ್ನು ನಾವು ನಿವಾರಣೆ ಮಾಡ್ಕೋಬೋದು. ನೋಡಿ, ಇದನ್ನು ನೆಗ್ಗಲು ಮುಳ್ಳು ಅಂತಾರೆ, ನೆಗ್ಗಲು ಮುಳ್ಳು ಅಂತಾರೆ, ಗೋಕ್ಷರ ಅಂತಾರೆ ಇನ್ನು ಸಂಸ್ಕೃತದಲ್ಲಿ. ಎಷ್ಟಿದೆ ನೋಡಿ ಪ್ರಕೃತಿಯಲ್ಲಿ. ನೋಡಿ, ಆ ಹೂವು, ಆ ಕಾಯಿ, ಪ್ರತಿಯೊಂದೂ. ಈ ಸೊಪ್ಪು ನಾವು ಕಷಾಯ ಮಾಡಿಕೊಳ್ಳೋದ್ರಿಂದ ಯೂರಿನ್ ಬ್ಲ್ಯಾಡರಲ್ಲಿ ಏನೇ ತೊಂದರೆ ಇರಲಿ ನಿವಾರಣೆ ಮಾಡ್ತದೆ. ಈ ನೆಗ್ಗಿಲು ಮುಳ್ಳು ಪುಡಿಯನ್ನು ಸೇವನೆ ಮಾಡ್ತಾ ಬಂದರೆ ಆ ಚೂರ್ಣ ಅದೇನಾಗುತ್ತೆ, ವೀರ್ಯ ಜಾಸ್ತಿ ಆಗುತ್ತೆ. ಇಷ್ಟೆಲ್ಲ ಶಕ್ತಿ ಇಲ್ಲ ಈ ಒಂದು ಗಿಡವನ್ನು ನಾವು ಆ ಅಂಗಡಿಯಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡೋ ಬದಲು ಲೈವ್ ಇದನ್ನೇ ಶೇಖರಿಸಿಕೊಂಡು ಪ್ರತಿನಿತ್ಯ ಒಂದು 100-150 ಗ್ರಾಮ್ ಸೊಪ್ಪನ್ನು ಇದು ಕಷಾಯ ಮುಖಾಂತರ, ಅಂದರೆ ಆ ಸೊಪ್ಪನ್ನು ಚೆನ್ನಾಗಿ ತೊಳೆದುಬಿಟ್ಟು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಸೋಸ್ಕೊಂಡು ಸ್ವಲ್ಪ ಬೆಲ್ಲ ಕರಿಮೆಣಸು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಆ ಒಂದು ಯೂರಿನ್ ಬ್ಲ್ಯಾಡರ್ಗೆ ಏನು ತೊಂದರೆ ಇದೆಯೋ ಅದನ್ನು ನಿವಾರಣೆ ಮಾಡ್ತದೆ. ಅಲ್ಲದೇ ಕಿಡ್ನೀಲಿ ಯಾವುದೇ ಥರ ಕಲ್ಲುಗಳಿದ್ದು ಸಹ ಅದನ್ನು ಕರಗಿಸೋ ಶಕ್ತಿ ಇದಕ್ಕಿದೆ. ಇಂತಹ ಒಂದು ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಈ ಒಂದು ಗಿಡವನ್ನು, ಈ ಒಂದು ಬಳ್ಳಿಯನ್ನು ನಾವು ಮರೆತು ನಾವೇನು ಮಾಡ್ತಾಯಿದ್ದೀವಿ, ಈ ಆಸ್ಪತ್ರೆಗೆ ಹೋಗಿ ಆ ಒಂದು ಮೆಡಿಸಿನ್ನು, ಈ ಮೆಡಿಸಿನ್ನು ಅದೆಲ್ಲ ಸೇವನೆ ಮಾಡಿ ಇನ್ನೂ ಬೇರೆ ಬೇರೆ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಗಿಡದಿಂದ ಎಷ್ಟೋ ಎಪಿಸೋಡ್ ಮಾಡ್ಬೋದು ನಾವು. ಆದರೆ ಸದ್ಯಕ್ಕೆ ಈ ಒಂದು ಉಪಯೋಗನ ಇವತ್ತು ಉಪಯೋಗ ಕೊಟ್ಟಿದ್ದೀನಿ. ಮುಂದೆ ಯಾವ ಕಾಯಿಲೆಗೆ ಇದನ್ನು ಉಪಯೋಗಿಸ್ಬೋದು, ಏನೇನು ಇದಾಗುತ್ತೆ ಅಂತ ಕುಲಂಕುಷವಾಗಿ ತಿಳಿಸ್ಕೊಳ್ಳಾಗುತ್ತೆ. ಆದರೆ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ನಾವು ಎಷ್ಟು ಸೇವನೆ ಮಾಡ್ತೀವಿ ಅಷ್ಟು ತೊಂದರೆ ಇದೆ, ತೊಂದರೆ ಅಂತಿಲ್ಲ, ಯಾವುದೋ ಅಡ್ಡ ಪರಿಣಾಮ ಎಂಥದ್ದಿಲ್ಲ. ಇದು ಅಷ್ಟು ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ರಿಗೂ ಮಾಡಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.